ಪ್ರತಿಯೊಬ್ಬರಿಗೂ ನಮ್ಮ ಯೂಟ್ಯೂಬ್ ಚಾನಲ್ಗೆ ಸುಸ್ವಾಗತ. ಬಹಳಷ್ಟು ವಿದ್ಯಾರ್ಥಿಗಳು ವೇಟ್ ಮಾಡ್ತಾರಂತ ಈಗ ಸ್ಪೆಷಲ್ ಕ್ಯಾಟಗರಿ ಅಪ್ಲೈ ಮಾಡಿರ್ತೀರ. KCET application ಹಾಕುವಾಗ ಸ್ಪೆಷಲ್ ಕ್ಯಾಟಗರಿ ಅಪ್ಲೈ ಮಾಡಿರೋಂಥ ವಿದ್ಯಾರ್ಥಿಗಳಿಗೆ ನಿಮ್ಮ ಒಂದು ವೆರಿಫಿಕೇಷನ್ ಮಾಡಿ ಎಲಿಜಿಬಲ್ ಲಿಸ್ಟನ್ನು ಬಿಟ್ಟಿರ್ತಾರೆ. ಯಾವ ರೀತಿ ನೀವು ಡೌನ್ಲೋಡ್ ಮಾಡ್ಕೋಬೇಕು ನೋಡಿ. ಕೆ ಇದಂತ ಇದೊಂದು ಮುಖ್ಯವಾಗಿರುವಂಥ ಅಪ್ಡೇಟ್ ಇದೆ. ಇತ್ತೀಚಿನ ಪ್ರಕಟಣೆಗಳಲ್ಲಿ ಈ ಒಂದು KEA information ಅಂದರೆ cetonlinekarnatakagovernment.in ಈ ಒಂದು ವೆಬ್ಸೈಟನ್ನು ಓಪನ್ ಮಾಡಿದ ತಕ್ಷಣ ಕೆಳಗಡೆ ಇಲ್ಲಿ ಇತ್ತೀಚಿನ ಪ್ರಕಟಣೆಗಳಲ್ಲಿ ಕೊಟ್ಟಿರ್ತಾರೆ. ಇಲ್ಲಿ ನೋಡಿ, NCC ಅರ್ಹತಾ ಪಟ್ಟಿ, ಆಮೇಲೆ ಎಕ್ಸ್ ರಕ್ಷಣಾ, ಎಕ್ಸ್ CAPF, ಆಮೇಲೆ CAPF ರಕ್ಷಣಾ, ಆಂಗ್ಲೋ ಇಂಡಿಯನ್ಸ್, ವಿಶೇಷ ವರ್ಗದ ಅರ್ಹತಾ ಪಟ್ಟಿ, ಈ ರೀತಿ ಎಲ್ಲ ಒಂದು ಲಿಸ್ಟ್ಗಳನ್ನು, ಎಲಿಜಿಬಲ್ ಲಿಸ್ಟ್ಗಳನ್ನು ವೆರಿಫಿಕೇಷನ್ ಮಾಡಿರುವಂಥ PDF ಲಿಸ್ಟ್ಗಳನ್ನು ಬಿಟ್ಟಿರ್ತಾರೆ. ಇದನ್ನು ಜಸ್ಟ್ ಓಪನ್ ಮಾಡಿ. ಫಾರ್ ಎಕ್ಸಾಂಪಲ್ ಈಗ NCC ನಾನು ಓಪನ್ ಮಾಡ್ತೀನಿ. NCC just ಈ ರೀತಿ ಕ್ಲಿಕ್ ಮಾಡಿ, ಅದು ಡೌನ್ಲೋಡ್ ಆಗುತ್ತೆ. ಈ ರೀತಿ ಡೌನ್ಲೋಡ್ ಅಂತ ಕ್ಲಿಕ್ ಮಾಡಿ, ನಿಮ್ಮ ಮೊಬೈಲಲ್ಲೇ ಡೌನ್ಲೋಡ್ ಆಗುತ್ತೆ. ಡೌನ್ಲೋಡ್ ಆದ ತಕ್ಷಣ ಇಲ್ಲಿ ಮೇಲುಗಡೆ ಸರ್ಚ್ ಅಂತ ಇರುತ್ತೆ. ಫಾರ್ ಎಕ್ಸಾಂಪಲ್ ಒಂದು ನಂಬರ್ ನಾನು ಇಲ್ಲಿ ಎಂಟರ್ ಮಾಡಿ ನಿಮ್ಗೆ ತೋರಿಸ್ತೀನಿ. ಇಲ್ಲಿ ಸರ್ಚ್ ಅಂತ ಇರುತ್ತೆ. ಸರ್ಚ್ ಅಂತ ಕೊಟ್ಟು ಒಂದು ನಿಮ್ಮ CET ನಂಬರನ್ನು ಇಲ್ಲಿ ಎಂಟರ್ ಮಾಡಿ. CET number enter ಮಾಡಿ. ನಿಮ್ಮ ಓನ್ಲಿ ಪ್ರತಿಯೊಬ್ಬ ವಿದ್ಯಾರ್ಥಿಗಳು ಗಮನಿಸಿ, ಇದು ಸ್ಪೆಷಲ್ ಕ್ಯಾಟಗರಿ ರಿಸರ್ವೇಷನ್ ಮಾಡಿರುವಂಥ ವಿದ್ಯಾರ್ಥಿಗಳಿಗೆ ಮಾತ್ರ. ಓಕೆ, ಉಳಿದಂತೆ ಯಾವುದೇ ಲಿಸ್ಟ್ ಬಿಟ್ಟಿಲ್ಲ. ಸ್ಪೆಷಲ್ ಕ್ಯಾಟಗರಿ ಯಾವೆಲ್ಲ ವಿದ್ಯಾರ್ಥಿ ಹಾಕಿರ್ತಾರೆ, NCC, Anglo Indians ಈ ರೀತಿ ಹಾಕಿರುವಂಥ ವಿದ್ಯಾರ್ಥಿಗಳಿಗೆ ಮಾತ್ರ ಇದು ಅನ್ವಯವಾಗುತ್ತೆ. ಓಕೆ, ಇದು ನಾನು NCC open ಮಾಡ್ತಾ ಇದ್ದೀನಿ. ಫಾರ್ ಎಕ್ಸಾಂಪಲ್ ಒಂದು ನಂಬರ್ ನಾನು ಎಂಟರ್ ಮಾಡ್ತಾ ಇದ್ದೀನಿ, 5076666917. ಈ ರೀತಿ ಎಂಟರ್ ಮಾಡಿ ಇಲ್ಲಿ ಸರ್ಚ್ ಅಂತ ಕೊಡಬೇಕು. ಸರ್ಚ್ ಅಂತ ಕೊಟ್ಟ ತಕ್ಷಣ ಈ ರೀತಿ ಹೈಡ್ ಆಗುತ್ತೆ. ನೋಡಿ, ಈ ರೀತಿ ಇದು ಎಲಿಜಿಬಲ್ ಆಗಿರುವಂಥ ಮಾಹಿತಿ ಇದೆ. ಎಲಿಜಿಬಲ್ ಸ್ಟೇಟಸ್ ಅಂತ ಕೊಟ್ಟಿದ್ದಾರೆ. ಇಲ್ಲೇನಿದೆ, ಸ್ಪೆಷಲ್ ಕ್ಯಾಟಗರಿ verified list ಅಂತ ಕೊಟ್ಟಿದ್ದಾರೆ. Special category eligible list of NCC ಅಂತ ಕೊಟ್ಟಿದ್ದಾರೆ. ಇದೇ ರೀತಿ ಇದು NCC ಆಯಿತು. ಆಮೇಲೆ ಉಳಿದಂತೆ ನೀವು ಎಕ್ಸ್ ರಕ್ಷಣಾ ಆಗಿರಲಿ, ಎಕ್ಸ್ CAPF ಹಾಕಿದರೆ, ಆಮೇಲೆ ಆಂಗ್ಲೋ ಇಂಡಿಯನ್ಸ್ ಹಾಕಿದರೆ, ವಿಶೇಷ ವರ್ಗದ ಅರ್ಹತಾ ಪಟ್ಟಿ ಪ್ರತಿಯೊಂದನ್ನು ಕ್ಲಿಕ್ ಮಾಡಿ ಡೌನ್ಲೋಡ್ ಮಾಡಿಕೊಂಡು ಚೆಕ್ ಮಾಡ್ಕೊಳ್ಳಿ. ಇದು ಒಂದು ಮುಖ್ಯವಾಗಿರುವಂಥ ಅಪ್ಡೇಟ್ ಇದೆ. ಪ್ರತಿಯೊಬ್ಬ ವಿದ್ಯಾರ್ಥಿಗಳಲ್ಲಿ ಕೂಡ ಕಳುಹಿಸಿ. ಧನ್ಯವಾದಗಳು.